ಹಾಯ್, ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? Welcome back to my YouTube channel. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಗೌರಿ ಹಬ್ಬದ ದಿನ ನಾನು ಆಲ್ರೆಡಿ ಹಳೆ ವಿಡಿಯೋದಲ್ಲಿ ಹೇಳಿದ್ದೆ, ನಾವು ಶಿರ್ಡಿಗೆ ಹೋಗ್ತಾ ಇದ್ದೀವಿ ಅಂತ ಹೇಳಿ. ಆ ದಿನ ಬಂದೇ ಬಿಡ್ತು. 1 ಮಂತ್ ಮುಂಚೆನೇ ಶಿರ್ಡಿಗೆ ಪ್ಲ್ಯಾನ್ ಮಾಡಿ ಟಿಕೆಟ್ ಎಲ್ಲ ಬುಕ್ ಮಾಡಿದರು, ಟ್ರೈನ್ ಟಿಕೆಟು ಮತ್ತು ಅಲ್ಲಿ ಆರತಿ ಸೇವೆಗೆ ಅಂತ ಹೇಳಿ ಎಲ್ಲ ಮುಂಚೆನೇ ಪ್ಲ್ಯಾನ್ ಮಾಡಿ ಬುಕ್ ಮಾಡಿದರು. ಆ್ಯಕ್ಚುಲಿ ಇದು ಗೌರಿ ಹಬ್ಬದ ದಿನ ಬಂದಿದ್ದರಿಂದ ಗೌರಿ ಹಬ್ಬ ಎಲ್ಲ ಮುಗಿಸ್ಕೊಂಡು ನಾವು ಹೊರಟ್ವಿ. ನಾವು ಮೂರೇ ಜನ ಹೋಗ್ತಾ ಇರೋದು. ಆ್ಯಕ್ಚುಲಿ ಪಾಪನು ಕರ್ಕೊಂಡು ಹೋಗೋ ಪ್ಲ್ಯಾನ್ ಇತ್ತು. ಪಾಪು ಬೇಡ, ಸ್ವಲ್ಪ ಸಡನ್ನಾಗಿ ಅವಳಿಗೆ ಕೋಲ್ಡ್ ಆಯಿತು, ಜ್ವರ ಬಂತು, ಸುಮ್ಮನೆ ಕರ್ಕೊಂಡು ಹೋದರೆ ಇವಾಗ ಹುಷಾರಾಗಿದ್ದಾಳೆ, ಮತ್ತೆ ಎಲ್ಲಿ ಹುಷಾರು ತಪ್ಪಿಡ್ತಾಳೆ ಅಂತ ಹೇಳಿ ಅವಳನ್ನು ಕರ್ಕೊಂಡು ಹೋಗಲಿಲ್ಲ. ಅವಳನ್ನು ಮನೇಲೇ ಬಿಟ್ಟೋದೆ. ಅಮ್ಮ, ದೊಡ್ಡಮ್ಮ ಮತ್ತು ಆಂಟಿ ಇದ್ದರು ಅವಳ ಜೊತೇಲಿ. ಅವಳೇನು ಹಠ ಮಾಡಲಿಲ್ಲ, ಆರಾಮ್ ಬಾಯ್ ಮಾಡಿ ಕಳಿಸ್ಕೊಟ್ಲು. ತುಂಬ ಖುಷಿ ಆಯಿತು ಅವಳು ಆ ಥರ ಕಳಿಸ್ಕೊಟ್ಟಿದ್ದು. ನೆಕ್ಸ್ಟು ಬಂದ್ವಿ, ವೆಯ್ಟ್ ಮಾಡಿದ್ವಿ ಸ್ವಲ್ಪ ಹೊತ್ತು, ಅಷ್ಟರಲ್ಲಿ ಟ್ರೈನ್ ಬಂತು, ಹೋದ್ವಿ. ಆ್ಯಕ್ಚುಲಿ ಈ ಥರ ಪ್ಲ್ಯಾನ್ ಮಾಡಿದ್ದು ನನ್ನ ಹಸ್ಬೆಂಡ್. ಯಾಕೆ ಅಂತ ಹೇಳಿದ್ರೆ ನನ್ನದು ಬರ್ಡೇ ಇತ್ತು, 27 ನನ್ನ ಬರ್ಡೇ ಇತ್ತು. ಬಟ್ ಸರ್ಪ್ರೈಸ್ ಆಗಿರಲಿ ಅಂತ ಹೇಳಿ ಬುಕ್ ಮಾಡಿ ಅಲ್ಲಿ ಆರತಿ ಸೇವೆಗೆಲ್ಲ ಮಾಡಿದರು. ಈ ವರ್ಷ ನಂದು ಬೆಸ್ಟ್ ಬರ್ಡೇ ಅಂತಲೇ ಹೇಳ್ಬೋದು. ತುಂಬ ಅಂದರೆ ತುಂಬಾ ಖುಷಿ ಆಯಿತು. ಈ ಥರ ಒಂದು ಗಿಫ್ಟ್ನ ಕೊಡ್ತಾರೆ ಅಂತಲೇ ಅಂದ್ಕೊಂಡಿರಲಿಲ್ಲ ನಾನು. ಪ್ರತಿಯೊಬ್ಬರಿಗೂ ಹಾಗೇನೆ ಅಲ್ವಾ, ಅದೇ ಒಂಥರ ಏನೋ ಖುಷಿ ಆಗ್ಬಿಡುತ್ತೆ. ಈ ಒಡವೆ ಅದು ಇದು ಏನೋ ಕೊಡ್ಸಿದ್ರು ಈ ಥರ ಒಂದು ಸರ್ಪ್ರೈಸ್ ಕೊಡೋದಿದೆಯಲ್ವಾ, ಅದು ತುಂಬಾ ಖುಷಿ. ನನಗಂತೂ ತುಂಬ ಅಂದರೆ ತುಂಬಾ ಖುಷಿ ಆಯಿತು. ಹೋಗಿ ಶಿರ್ಡಿಗೆ ಹೋಗಿ ಸಾಯಿಬಾಬಾನ ನೋಡ್ಕೊಂಡು ದರ್ಶನ ಮಾಡಿಕೊಂಡು ಅವ್ರ ಆಶೀರ್ವಾದ ತಗೊಂಡು ಬರೋದು ತುಂಬ ಖುಷಿ ಅಲ್ವಾ. ಅದರಲ್ಲೂ ಆರತಿ ಸೇವೆಗೆ ಅಂತ ಹೇಳಿ ಟಿಕೆಟ್ನ ಬುಕ್ ಮಾಡಿದರು. ಅಲ್ಲಿ ಆರತಿ ಆಗೋವರೆಗೂ ಅಲ್ಲೇ ಇದ್ದು ತುಂಬ ಅಂದರೆ ತುಂಬಾ ಖುಷಿ ಆಯಿತು, ಹೇಳೋಕ್ಕಾಗ್ತಾಯಿಲ್ಲ, ಅಷ್ಟು ಖುಷಿ ಆಯಿತು ನನಗಂತೂ. ನೋಡಿ, ಟ್ರೈನಲ್ಲಿ ಹೋಗಬೇಕಾದ್ರೆ ಸಾನ್ವಿ ಕಪ್ ನೂಡಲ್ಸ್ ತಿಂತಾ ಇದ್ದಾಳೆ. ಬಟ್ ಇದೇ ಲಾಸ್ಟ್ ಅನಿಸುತ್ತೆ ಕಪ್ ನೂಡಲ್ಸ್, ಇನ್ನೇನು ತಿನ್ನೋಕ್ಕಾಗಲಿಲ್ಲ ಅಲ್ಲಿ. ನನಗಂತೂ ಟ್ರೈನ್ ಊಟ ಏನೂ ಇಷ್ಟ ಆಗಲಿಲ್ಲ. ಅಲ್ಲಿಂದ ಎಲ್ಲ ಮುಗಿಸ್ಕೊಂಡು ಫೈನಲಿ ನಾವು ಹೊರಟಿದ್ದು ನೈಟು, ಹೋಗಿದ್ದು ಇನ್ ಮಾರ್ನಿಂಗ್ 28, ಸಾರಿ 27 4 o'clock ಹೋದ್ವಿ ಅನಿಸುತ್ತೆ ಅಲ್ಲಿಗೆ. ಅಲ್ಲಿಂದ ಹೋಗಿ ಅಲ್ಲಿಂದ ಆಟೋದಲ್ಲಿ ಆ ರೂಮ್ ಹತ್ರ ಹೋದ್ವಿ. ನಾವು ಆ್ಯಕ್ಚುಲಿ ಇದು ಪ್ರೈವೇಟ್ ರೂಮ್ನ ಬುಕ್ ಮಾಡೋಕ್ಕೆ ಹೋಗಲಿಲ್ಲ, ಹೋಟೆಲ್ ಏನು ಬುಕ್ ಮಾಡೋಕ್ಕೆ ಹೋಗಲಿಲ್ಲ. ನಮಗೇನೋ ಲಕ್ ಅನಿಸುತ್ತೆ, ಅಲ್ಲಿ ಗೌರ್ಮೆಂಟ್ ಅದೇ ಶಿರ್ಡಿ ಇರುತ್ತಲ್ವ, ದೇವಸ್ಥಾನ ಕಡೆಯಿಂದನೇ ರೂಮ್ ಇರುತ್ತೆ ಅಲ್ವ, ಅದೇ ಸಿಕ್ತು. ತುಂಬ ಅಂದರೆ ತುಂಬಾ ಖುಷಿ ಆಯಿತು ಆ ಥರ ರೂಮ್ ಸಿಕ್ಕಿದ್ದು. ಮುಂಚೆನೇ ಆ್ಯಕ್ಚುಲಿ ಎಲ್ಲ ಪ್ಲ್ಯಾನ್ ಮಾಡ್ಕೊಂಡು ಹೋಗಿದ್ವಿ. ಅಲ್ಲಿ ಹೋಗಿ ಸುಮ್ಮನೆ ಪರದಾಡಬಾರ್ದಲ್ವ, ಇದಾಗಿಲ್ಲ ಹಾಗೆ ಹೀಗೆ ಅಂತ ಹೇಳಿ ಮುಂಚೆನೇ ಎಲ್ಲ ಪ್ಲ್ಯಾನ್ ಮಾಡಿಕೊಂಡೇ ಹೊರಟಿದ್ದು. ತುಂಬ ಅಂದರೆ ತುಂಬಾ ಖುಷಿ ಆಯಿತು. ಈ ಥರ ಎಲ್ಲ ಹೋದ ತಕ್ಷಣ ಎಲ್ಲ ಅರೇಂಜ್ ಆಯಿತು. ಅದೇನೋ ಒಂಥರ ನಮಗೆ ಒಂಥರ ಖುಷಿ ಅನಿಸುತ್ತೆ. ಇದು ಬಂದು ಆ ರೂಮ್ ಇಲ್ಲಿದ್ವಲ್ವ, ಅಲ್ಲಿ ಸಾಯಿಬಾಬಾ ಅವ್ರದ್ದು ಒಂದು ಸ್ಟ್ಯಾಚುನ ಇಟ್ಟಿದ್ದಾರೆ, ತುಂಬ ಚೆನ್ನಾಗಿತ್ತು. ಇರಲಿ ಅಂತ ಹೇಳಿ ಅದರದ್ದು ಒಂದು ವೀಡಿಯೋ ಮಾಡಿಕೊಂಡೆ. ನೋಡಿ, ರೂಮ್ ಬಂದು ಇಲ್ಲಿ ಫಸ್ಟ್ ಇಲ್ಲಿ ನಾವು ಆನ್ಲೈನಲ್ಲೆಲ್ಲ ಬುಕ್ ಮಾಡಿರ್ತೀವಲ್ವ, ಅದನ್ನೆಲ್ಲ ನೋಡಿ ಅಲ್ಲಿ ವೆರಿಫೈ ಮಾಡ್ತಾರೆ. ನೆಕ್ಸ್ಟು ನಮಗೆ ಆಧಾರ್ ಕಾರ್ಡ್ ಎಲ್ಲ ತೊಗೊಂಡು ರೂಮಿಗೆ ಕಳಿಸ್ತಾರೆ. ರೂಮಿಗೆ ಬಂದು ಒಂದು ಸ್ವಲ್ಪ ಹೊತ್ತು ಹಾಗೆ ರೆಸ್ಟ್ ಮಾಡಿ ರೆಡಿ ಆದ್ವಿ ದೇವಸ್ಥಾನಕ್ಕೆ ಹೋಗೋಣ ಅಂತ. 7 ಓ ಕ್ಲಾಕೆಲ್ಲ ಆರತಿಗೆ ಪೂಜೆ ಇತ್ತಲ್ವ, ಅಲ್ಲಿಗೆ ಹೋಗೋಣ ಅಂತ ಹೇಳಿ ರೆಡಿ ಆದ್ವಿ. ನೋಡಿ, ಸಾನ್ವಿಗೆ ಇವಾಗ ತಾನೇ ಸ್ಟಿಚ್ ಮಾಡಿಸ್ತಾ ಇದನ್ನು ತುಂಬಾ ಚೆನ್ನಾಗಿ ಸ್ಟಿಚ್ ಮಾಡಿದ್ದಾರೆ. ಸ್ಯಾರಿ ಅಮ್ಮಂದು ಸ್ಯಾರಿ ಇತ್ತು, ಅದರಲ್ಲಿ ಮುದ್ದುಗೆ ಮತ್ತು ಸಾನ್ವಿಗೆ ಇಬ್ರಿಗೂ ಒಂದೇ ಥರ ಇರಲಿ ಅಂತ ಹೇಳಿ ಈ ಥರ ಸ್ಟಿಚ್ ಮಾಡಿಸ್ದೆ. ಲಾಂಗ್ ಫ್ರಾಕ್ ಥರ ಬಂದಿದೆ, ಬಟ್ ಲಂಗ ಬ್ಲೌಸು ಅನ್ನೋ ಥರನೂ ಕಾಣಿಸುತ್ತೆ. ತುಂಬಾ ಚೆನ್ನಾಗಿದೆ. ನನಗೆ ಒಬ್ಬರು ಫ್ರೆಂಡ್ ಗೊತ್ತಿದ್ದಾರೆ, ಅವ್ರ ಹತ್ರನೇ ಸ್ಟಿಚ್ ಮಾಡಿಸಿದ್ದು. ಇಲ್ಲೆಲ್ಲ ಕೇಳಿದೆ 1500 ಆ ಥರ ಹೇಳಿದ್ರು, ಬಟ್ ಇವರು 500ಗೆ ಈ ಥರ ಸ್ಟಿಚ್ ಮಾಡಿಕೊಟ್ರು. ತುಂಬ ಅಂದರೆ ತುಂಬಾ ಸಖತ್ತಾಗಿ ಸ್ಟಿಚ್ ಮಾಡಿಕೊಟ್ಟಿದ್ದಾರೆ. ನೆಕ್ಸ್ಟು ನಾವು ಎಲ್ಲರೂ ರೆಡಿ ಆಗಿ ಅಲ್ಲಿ ಸ್ವಲ್ಪ ಫೋಟೋಸ್ ಎಲ್ಲ ತಗೋ ಮತ್ತು ನಾವು ರೂಮಿಂದ ದೇವಸ್ಥಾನಕ್ಕೆ ಹೋಗಬೇಕು ಅಂದರೆ ಆಟೋದಲ್ಲೇ ಹೋಗಬೇಕಿತ್ತು. ನಡ್ಕೊಂಡು ಹೋಗೋದಕ್ಕೆ ಸ್ವಲ್ಪ ದೂರ ಅನ್ನಿಸ್ತು, ಅದಕ್ಕೆ ಆಟೋ ಮಾಡ್ಕೊಂಡು ಹೊರಟ್ವಿ. ನೋಡಿ, ನಾನು ಎಲ್ಲಿ ಹೋಗಬೇಕಾದ್ರೆ ಹುಡುಗ ನಾನು ವೀಡಿಯೋ ಮಾಡ್ತಾಯಿದ್ದೆ ಅಲ್ವಾ, ನೋಡಿ ನೋಡಿ ತಮಟೆನ ಜೋರಾಗಿ ಬಡಿತಾ ಇದ್ದ. ಏನೋ ಒಂಥರ ಖುಷಿ ಆಯಿತು, ಅದಕ್ಕೆ ಒಂದು ವಿಡಿಯೋ ಇರಲಿ ಅಂತ ಹೇಳಿ ಮಾಡಿಕೊಟ್ಟೆ. ಫೈನಲಿ ದೇವಸ್ಥಾನದ ಹತ್ರ ಬಂದ್ವಿ. ದೇವಸ್ಥಾನದ ಹತ್ರ ಬಂದಮೇಲೆ ಫೋನ್ ಅಂತೂ ಒಳಗಡೆ ಎಂಟ್ರಿನೇ ಇಲ್ಲ. ಮೊದಲೇ ಹೇಳ್ಬಿಡ್ತಾರೆ ಫೋನ್ ತೊಗೊಂಡು ಹೋಗೋಂಗಿಲ್ಲ ಅಂತ. ತುಂಬಾ ಚೆಕ್ ಮಾಡಿ ಕಳಿಸ್ತಾರೆ. ಇಲ್ಲಿ ಫೋನೆಲ್ಲ ಇಟ್ಟು ಒಳಗಡೆ ಹೋಗಬೇಕು, ಮತ್ತು ಎಲ್ಲ ಸ್ಲಿಪ್ಪರು ಇದೆಲ್ಲ ಬಿಟ್ಟು ಹೋಗಬೇಕು. ಒಳಗಡೆ ಎಂಟ್ರಿ ಇಲ್ಲ. ಇಲ್ಲಿ ಹೋಗಿ ಕೇಳಿದ್ವಿ, ಫಸ್ಟು ಇದರಲ್ಲೇ ಇರೋದು ಅಂತ ಹೇಳಿದ್ರು. ಹೋದ್ವಿ, ಫಸ್ಟ್ ಗೇಟಲ್ಲೇ ಇರೋದು. ಅಲ್ಲಿಂದ ಕೇಳ್ತಾ ಇದ್ದಾರೆ ನೋಡಿ, ನನ್ನ ಹಸ್ಬೆಂಡ್ ಬಂದು ಇವರನ್ನ ಎಲ್ಲಿ ಏನು ಆರತಿ ಸೇವೆಗೆ ಅಂತ ಹೇಳಿ ಇಲ್ಲೆಲ್ಲ ಹಾಕಿರ್ತಾರೆ, ಗೇಟ್ ನಂಬರ್ 1, ಗೇಟ್ ನಂಬರ್ 2 ಅಂತ ಹೇಳಿ. ಇಲ್ಲಿಂದ ಸ್ವಲ್ಪ ನಡ್ಕೊಂಡು ಹೋದರೆ ಎಂಟ್ರಿ ಸಿಗುತ್ತೆ. ಏನು ಅಷ್ಟೊಂದೇನು ರಶ್ ಇರಲಿಲ್ಲ. ಎಲ್ಲ ಮುಗಿಸ್ಕೊಂಡು ಬಂದ್ವಿ ದರ್ಶನ ಎಲ್ಲ. ಬಂದಮೇಲೆ ಇಲ್ಲಿ ರೂಮ್ ಹತ್ರ ಗಣೇಶ ಎಲ್ಲ ಇಟ್ಟಿದ್ದಾರೆ ನೋಡಿ, ತುಂಬ ಚೆನ್ನಾಗಿರೋ ಗಣೇಶನ ಇಟ್ಟಿದ್ರು. ಇಲ್ಲಿ ಬಂದು ನಾವು ಇನ್ನು ನೆಕ್ಸ್ಟ್ ಡೇಗೆ ಪ್ಲ್ಯಾನ್ ಮಾಡಬೇಕಲ್ವ, ಅದಕ್ಕೋಸ್ಕರ ಅಜಂತ, ಎಲ್ಲೋರ ಈ ಕಡೆ ಎಲ್ಲ, ಆಮೇಲೆ ಶನಿ ಸಿಂಗಾಪುರಲ್ಲೆಲ್ಲ ಹೋಗೋಣ ಅಂತ ಹೇಳಿ ಇವ್ರ ಸ್ವಲ್ಪ ಮಾತಾಡಿ ಕಾರ್ನ ಬುಕ್ ಮಾಡ್ಕೊಂಡ್ವಿ 2 ಡೇಸ್ಗೆ ಅಂತ ಹೇಳಿ. ನೆಕ್ಸ್ಟು ಊಟ ಮಾಡಬೇಕಲ್ವ, ಪ್ರಸಾದಕ್ಕೆ ಅಂತ ಹೇಳಿ ಹೋದ್ವಿ. ಆಲ್ರೆಡಿ ಟೈಮ್ ಆಗೋಗಿರೋದ್ರಿಂದ ಲೇಟ್ ಆಗುತ್ತೆ ಅಲ್ಲಿ ಹೋಗೋದು, ಹೊಟ್ಟೆ ತುಂಬ ಹಸುವಾಗಿತ್ತು. ಅದಕ್ಕೆ ಇಲ್ಲಿ ಹೋಗಿ ಊಟನ ಮಾಡೋಣ ಅಂತ ಹೇಳಿ ಹೋಟೆಲಿಗೆ ಬಂದು ಊಟನ ಮುಗಿಸಿದ್ವಿ. ನನಗಂತೂ ಊಟ ಹೋಟೆಲ್ ತಿಂದು ತಿಂದು ಬೇಜಾರಾಗೋಗ್ಬಿಡ್ತು 3 ಡೇಸು. ಏನೋ ಒಂಥರ ಮನೆ ಊಟ ಅಡ್ಜಸ್ಟ್ ಆಗಿಬಿಟ್ಟಿರ್ತೀವಲ್ವ, ಸಡನ್ನಾಗಿ ಹೋಗಿ ಹೋಟೆಲ್ ಊಟನೇ ಮಾಡ್ತಾಯಿದ್ರೆ ಒಂಥರ ಬೇಜಾರಾಗ್ಬಿಡುತ್ತೆ. ಸಾನ್ವಿ ಬಂದು ಪಾಸ್ತಾನ ತೊಗೊಂಡ್ಲು, ಬಟ್ ತುಂಬ ಚೆನ್ನಾಗಿತ್ತು. ಹಾಗೆಯೇ ಮಶ್ರೂಮ್ದು ಒಂದು ಟಿಕ್ಕಾ ತೊಗೊಂಡ್ರು. ತುಂಬ ಅಂದರೆ ತುಂಬಾ ಟೇಸ್ಟ್ ಇತ್ತು, ತುಂಬಾ ಚೆನ್ನಾಗಿತ್ತು, ತುಂಬ ಇಷ್ಟ ಆಯಿತು. ನೆಕ್ಸ್ಟ್ ಬಂದು ನೋಡಿ, ಇದೇ ಹೋಟೆಲಲ್ಲಿ ನಾವು ಊಟ ಎಲ್ಲ ಮುಗಿಸಿದ್ದು. ಹೋಟೆಲ್ ತುಂಬಾ ಚೆನ್ನಾಗಿತ್ತು. ಹಾಗೆಯೇ ಹೊರಗಡೆ ನೇಚರ್ ಎಲ್ಲ ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ನೋಡಿ ಎಷ್ಟು ಇಲ್ಲಿ ಎಲ್ಲ, ಇಲ್ಲಿ ಹೇಗೆ ಅಂದರೆ ಎಲ್ಲ ಹೋಟೆಲ್ಲು ಈ ಥರ ಎಲ್ಲದ್ರ ಮುಂದೆನೂ ಸಾಯಿಬಾಬಾದೊಂದು ಸ್ಟ್ಯಾಚು ಹಾಕ್ತಾರೆ. ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಇಲ್ಲೂ ಅಷ್ಟೇ ತುಂಬ ಚೆನ್ನಾಗಿತ್ತು. ಇಲ್ಲಿ ಊಟನೂ ಅಷ್ಟೇ ಚೆನ್ನಾಗಿತ್ತು. ಸ್ವಲ್ಪ ಕಾಸ್ಟ್ಲಿ ಆದ್ರೂ ತುಂಬ ಚೆನ್ನಾಗಿರುತ್ತೆ. ಸಾನ್ವಿಗಂತೂ ತುಂಬಾ ಇಷ್ಟ ಆಯಿತು. ಅಲ್ಲಿಂದ ಪ್ರಸಾದ ಎಲ್ಲ ತೊಗೊಂಡು ಹೊರಟ್ವಿ ರೂಮ್ ಹತ್ರ.
ಇಲ್ಲಿ ಹೇಳಿದ್ನಲ್ವ ಆಗಲೇ, ನಡ್ಕೊಂಡು ಹೋಗೋದಕ್ಕಂತೂ ಆಗಲ್ಲ, ರೂಮ್ ಹತ್ರ ಆಟೋದಲ್ಲೇ ಹೋಗಬೇಕು. ಇವತ್ತಿನ ವಿಡಿಯೋ ನನಗೆ ತುಂಬಾ ತುಂಬಾ ಸ್ಪೆಷಲ್ ಅಂತಲೇ ಹೇಳ್ಬೋದು. ನನ್ನ ಬರ್ಡೇಗೆ ಇಷ್ಟು ದೊಡ್ಡ ಸರ್ಪ್ರೈಸ್ ಕೊಟ್ಟಿದ್ದು ನಂಗೆ ತುಂಬ ಖುಷಿ ಆಯಿತು. ನನಗೆ ಬುಕ್ ಮಾಡೋವರೆಗೂ ಗೊತ್ತಿರಲಿಲ್ಲ, ಬುಕ್ ಆದಮೇಲೆ ಗೊತ್ತಾಗಿದ್ದು ಈ ಥರ ನನ್ನ ಬರ್ಡೇ ದಿನವೇ ಹೋಗ್ತಾ ಇರೋದು, ಅದು ಆರತಿ ಸೇವೆಗೆಲ್ಲ ತೊಗೊಂಡಿದ್ದಾರೆ ಅಂತ ಹೇಳಿ. ಇದು ಬಂದು ರೂಮ್ ಹತ್ರ ಇನ್ನೊಂದು ಸೈಡು ಗಣೇಶನ ಇಟ್ಟಿದ್ರು. ಅಲ್ಲಿ ಹೋಗಿ ಸ್ವಲ್ಪ ಫೋಟೋಸ್ ಎಲ್ಲ ತೊಗೊಳ್ಳೋಣ ಅಂತ ಹೇಳಿ ದೇವ್ರಿಗೆ ಕೈ ಮುಗಿದು ಫೋಟೋಸ್ ಎಲ್ಲ ತಗೊಂಡ್ವಿ. ನೋಡಿ ಎಷ್ಟು ಚೆನ್ನಾಗಿದೆ ಗಣೇಶನ. ಇಲ್ಲಂತೂ ಒಂದೊಂದು ರೋಡ್ಗೂ ಒಂದೊಂದು ಗಣೇಶ ಇಟ್ಟು ಪೂಜೆ ಅಂತೂ ಮಾಡ್ತಾಯಿದ್ರು. ಇಲ್ಲಿ ನೋಡಿ, ಇದು ನಮ್ಮ ರೂಮ್ ಇದೆಯಲ್ವಾ, ರೂಮ್ ಆಪೋಸಿಟ್ ಇಟ್ಟಿದ್ರು ಗಣೇಶ. ಇದು ತುಂಬಾ ಚೆನ್ನಾಗಿತ್ತು. ನಾವು ಹೋಗಿದ್ದೆ ಗೌರಿ ಹಬ್ಬದ ದಿನ, ಅದೆಲ್ಲ ಹೋಗಿದ್ದು ಗೌರಿ ಹಬ್ಬದ ದಿನ ಅಲ್ಲ, ನಾನು ನೆಕ್ಸ್ಟ್ ಡೇಗೆ ಅಲ್ವಾ ನಾವು ಹೋಗಿದ್ದು 27. ಅವತ್ತು ಗಣೇಶನ ಹಬ್ಬ ಅಲ್ವಾ, ಆದ್ದರಿಂದ ಎಲ್ಲ ಕಡೆನೂ ಗಣೇಶನ ಇಟ್ಟಿದ್ರು. ನಾವು ಅಲ್ಲಿ ಸ್ವಲ್ಪ ವೀಡಿಯೋ ಎಲ್ಲ ಮಾಡಿಕೊಂಡು ಫೈನಲಿ ರೂಮಿಗೆ ಬಂದ್ವಿ. ಬಂದು ಸ್ವಲ್ಪ ಸ್ಟ್ರೈನ್ ಆದಂಗಾಯಿತು. ಟ್ರೈನಲ್ಲಿ ಬಂದಿರೋದ್ರಿಂದ ಸರಿಯಾಗಿ ನಿದ್ದೆ ಆಗಿರಲಿಲ್ಲ. ಎಲ್ಲ ಮುಗಿಸ್ಕೊಂಡು ನಿದ್ದೆನ ಮಾಡೋಣ ಅಂತ ಹೇಳಿ ಹೊರಟ್ವಿ. ಇವತ್ತಿನ ವಿಡಿಯೋ ಇದಾಗಿತ್ತು. ಖಂಡಿತವಾಗ್ಲೂ ನಿಮಗೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅನಿಸುತ್ತೆ. ನೆಕ್ಸ್ಟ್ ಡೇ ನಾವು ಎಲ್ಲಿ ಹೋದ್ವಿ, ಯಾವ್ಯಾವ ಪ್ಲೇಸ್ನ ವಿಸಿಟ್ ಮಾಡಿದ್ವಿ ಅಂತ ಹೇಳಿ ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ, ವೆಯ್ಟ್ ಮಾಡಿ. ಖಂಡಿತವಾಗ್ಲೂ ನಿಮಗೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thank you for watching.